ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ ನಮ್ಮ ಸುತ್ತಲಿನ ಸಾಮಗ್ರಿಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ L B A ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ನಲವತ್ತು ನಿಮಿಷಗಳ ಸಮಯಾವಕಾಶ ಇರುತ್ತೆ. ಒಟ್ಟು ಅಂಕಗಳು ಇಪ್ಪತ್ತಾಗಿರುತ್ತೆ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಇಲ್ಲಿ ಒಂದು ಅಂಕದಂತೆ ಐದು ಪ್ರಶ್ನೆ ಇರುತ್ತೆ. ಪ್ರಶ್ನೆ ಒಂದರಲ್ಲಿ ಮಿಶ್ರಣವು ಡ್ಯಾಶ್ದರಿಂದ ಉಂಟಾಗುತ್ತದೆ. ಆಯ್ಕೆಗಳು ನೋಡಿ, ಎರಡು ವಸ್ತುಗಳು ಸುಡುವುದು, ಒಂದು ವಸ್ತುವನ್ನು ತಯಾರಿಸುವುದು, ಎರಡು ಅಥವಾ ಹೆಚ್ಚಿನ ವಸ್ತುಗಳನ್ನು ಸಂಯೋಜಿಸುವುದು, ವಸ್ತುವನ್ನು ಒಡೆಯುವುದು. ಇದಕ್ಕೆ ಸರಿಯಾದ ಉತ್ತರ ಎರಡು ಅಥವಾ ಹೆಚ್ಚಿನ ವಸ್ತುಗಳನ್ನು ಸಂಯೋಜಿಸುವುದು. ನೆಕ್ಸ್ಟು ಪ್ರಶ್ನೆ ಎರಡರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುತ್ತದೆ? ಆಯ್ಕೆಗಳು ಸೀಮೆ ಸುಣ್ಣ, ಮರಳು, ಉಪ್ಪು ಹಾಗೂ ಪ್ಲಾಸ್ಟಿಕ್. ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಪ್ರಶ್ನೆ ಮೂರು, ಆವಿಯ ವಸ್ತುವಿನ ಸ್ಥಿತಿ ಏನು? ಆಯ್ಕೆಗಳು ಘನ, ದ್ರವ, ಅನಿಲ ಹಾಗೂ ಪ್ಲಾಸ್ಮಾ. ಇದಕ್ಕೆ ಸರಿಯಾದ ಉತ್ತರ ಅನಿಲ. ಪ್ರಶ್ನೆ ನಾಲ್ಕು, ಮರಳಿನಂತಹ ಮೃದುವಾದ ಮೇಲ್ಮೈಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದು ಸಹಾಯ ಮಾಡುತ್ತದೆ? ಆಯ್ಕೆಗಳು ಸಣ್ಣ ಕಿರಿದಾದ ಚಕ್ರಗಳು, ಭಾರವಾದ ಚಕ್ರಗಳು, ಅಗಲವಾದ ಚಕ್ರಗಳು ಹಾಗೂ ಮೊನಚಾದ ಚಕ್ರಗಳು. ಇದಕ್ಕೆ ಸರಿಯಾದ ಉತ್ತರ ಬಂದು ಅಗಲವಾದ ಚಕ್ರಗಳು. ಪ್ರಶ್ನೆ ಐದು, ಈ ಕೆಳಗಿನವುಗಳಲ್ಲಿ ಯಾವುದು ಸಂಯುಕ್ತವಾಗಿದೆ? ಆಯ್ಕೆಗಳು ಆಮ್ಲಜನಕ, ಉಪ್ಪು, ಗಾಳಿ ಹಾಗೂ ಚಿನ್ನ. ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಐದು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ ಒಟ್ಟು ಐದು ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ ಆರರಲ್ಲಿ ಒಂದು ಲೀಟರ್ ನೀರನ್ನು ಇನ್ನೂರೈವತ್ತು ಎಮ್ ಎಲ್ ಪರಿಮಾಣದ ಡ್ಯಾಶ್ ಲೋಟಗಳಿಗೆ ತುಂಬಿಸಬಹುದು. ಸರಿಯಾದ ಉತ್ತರ ನಾಲ್ಕು ಲೋಟಗಳಿಗೆ ತುಂಬಿಸಬಹುದು. ನೆಕ್ಸ್ಟು ಪ್ರಶ್ನೆ ಏಳು, ದ್ರವ್ಯರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಡ್ಯಾಶ್. ಉತ್ತರ ಕೆ ಜಿ.
ಪ್ರಶ್ನೆ ಎಂಟು, ವಸ್ತುಗಳ ಭಾರವನ್ನು ತೂಗಿ ನಿರ್ಧರಿಸುವುದರಿಂದ ದ್ರವ್ಯರಾಶಿ ಎಂಬುದಕ್ಕೆ ಸಾಮಾನ್ಯವಾಗಿ ಡ್ಯಾಶ್ ಎನ್ನುತ್ತಾರೆ. ಉತ್ತರ, ತೂಕ ಎನ್ನುತ್ತಾರೆ. ಪ್ರಶ್ನೆ ಒಂಬತ್ತು, ರಬ್ಬರ್, ಮೇಣದ ಬತ್ತಿ, ಕಲ್ಲು, ಸ್ಪಾಂಜು ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಡ್ಯಾಶ್. ಉತ್ತರ, ಕಲ್ಲು. ಕಲ್ಲು ಗುಂಪಿಗೆ ಸೇರದ ಪದವಾಗಿದೆ ಮಕ್ಕಳ. ಪ್ರಶ್ನೆ ಹತ್ತು, ಕಂಚು, ಉಕ್ಕು, ಪುಸ್ತಕ, ಹಿತ್ತಾಳೆ ಇದರಲ್ಲಿ ಗುಂಪಿಗೆ ಸೇರದ ಪದ ಡ್ಯಾಶ್. ಯಾವುದು ಮಕ್ಕಳ? ಪುಸ್ತಕ. ಪುಸ್ತಕ ಇದು ಗುಂಪಿಗೆ ಸೇರೋದಿಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಒಟ್ಟು ಮೂರು ಅಂಕಗಳು ಸಿಗುತ್ತೆ. ಪ್ರಶ್ನೆ ಹನ್ನೊಂದು, ವರ್ಗೀಕರಣ ಎಂದರೇನು? ಉತ್ತರ, ವಸ್ತುಗಳನ್ನು ವಿವಿಧ ಗುಂಪುಗಳಾಗಿ ಜೋಡಿಸುವ ವಿಧಾನವನ್ನು ವರ್ಗೀಕರಣ ಎನ್ನುವರು. ಪ್ರಶ್ನೆ ಹನ್ನೆರಡು, ಸಾಮಗ್ರಿ ಎಂದರೇನು? ಉತ್ತರ, ಒಂದು ವಸ್ತುವನ್ನು ಉತ್ಪಾದಿಸಲು ಬಳಸುವ ಯಾವುದೇ ಪದಾರ್ಥವನ್ನು ಸಾಮಗ್ರಿ ಎನ್ನುವರು. ಪ್ರಶ್ನೆ ಹದಿಮೂರು, ದ್ರವ್ಯ ಎಂದರೇನು? ಉತ್ತರ, ಯಾವುದು ಸ್ಥಳವನ್ನು ಆಕ್ರಮಿಸುವುದು ಮತ್ತು ದ್ರವ್ಯರಾಶಿಯನ್ನು ಹೊಂದಿರುವುದೋ ಅದನ್ನು ದ್ರವ್ಯ ಎನ್ನುವರು. ಪ್ರಶ್ನೆ ಹದಿನಾಲ್ಕು, ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ, ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುವ ವಸ್ತುಗಳನ್ನು ಪಾರದರ್ಶಕ ವಸ್ತುಗಳು ಎನ್ನುವರು. ಉದಾಹರಣೆ, ಕಿಟಕಿ ಗಾಜು, ಗಾಳಿ ಹಾಗೂ ನೀರು. ನೆಕ್ಸ್ಟು ಪ್ರಶ್ನೆ ಹದಿನೈದು, ಅರೆ ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ, ತಮ್ಮ ಮೂಲಕ ಭಾಗಶಃ ಬೆಳಕನ್ನು ಹಾದು ಹೋಗಲು ಬಿಡುವ ವಸ್ತುಗಳನ್ನು ಅರೆ ಪಾರದರ್ಶಕ ವಸ್ತುಗಳು ಎನ್ನುವರು. ಉದಾಹರಣೆ, ಟ್ರೇಸಿಂಗ್ ಪೇಪರ್, ಎಣ್ಣೆ ಕಾಗದ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆ ಮೂರು ಅಂಕದಂತಿರುತ್ತೆ ಮಕ್ಕಳ. ಪ್ರಶ್ನೆ ಹದಿನಾರು, ಓ ಆರ್ ಎಸ್ ದ್ರಾವಣವನ್ನು ಹೇಗೆ ತಯಾರಿಸಲಾಗುತ್ತದೆ? ಅದನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಉತ್ತರ, ಒಂದು ಲೀಟರ್ ಕುದಿಸಿ ಆರಿಸಿದ ನೀರಿಗೆ ಆರು ಟೀ ಚಮಚ ಸಕ್ಕರೆ ಮತ್ತು ಅರ್ಧ ಟೀ ಚಮಚ ಸಾಮಾನ್ಯ ಉಪ್ಪನ್ನು ಬೆರೆಸಿ ಓ ಆರ್ ಎಸ್ ಅನ್ನು ತಯಾರಿಸಲಾಗುತ್ತದೆ. ಅತಿಸಾರ ಅಥವಾ ಇತರೆ ಕಾಯಿಲೆಗಳಿಂದ ಉಂಟಾಗುವ ನಿರ್ಜಲೀಕರಣಕ್ಕೆ ಚಿಕಿತ್ಸೆ ನೀಡಲು ಈ ದ್ರಾವಣವನ್ನು ಬಳಸಲಾಗುತ್ತದೆ.
ಮಕ್ಕಳ, ಇಲ್ಲಿಗೆ ಆರನೇ ತರಗತಿಯ ವಿಜ್ಞಾನದಲ್ಲಿ ನಮ್ಮ ಸುತ್ತಲಿನ ಸಾಮಗ್ರಿಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನ್ಗೆ ಬಂದರೆ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. ನಿಮ್ಮ ಹಾಗೆ ಬೇರೆ ವಿದ್ಯಾರ್ಥಿಗಳು ಈ ವಿಡಿಯೋನ ನೋಡೋದಕ್ಕೆ ಅದು ಸಹಕಾರಿಯಾಗಿರುತ್ತೆ ಮಕ್ಕಳ. Thank you thank you for watching. Bye bye.